ಫೈನಲಿ ರೀಚ್ ಆದೋ. ನಡ್ಕೊಂಡು ನಡ್ಕೊಂಡು ನಡ್ಕೊಂಬಂದು ಬೆಂಗಳೂರಿಂದ ಅಲ್ಲಿ ಇಲ್ಲಿ ಬಂದಿರೋರೆಲ್ಲ ಬಸ್ಗಳಲ್ಲಿ ಪಾರ್ಕ್ ಮಾಡೋರೆ. ಒಂದು ಟ್ರೈನ್ ಬೆಂಗಳೂರಿಗೆ ಹೋಯ್ತೈತೆ, ಒಂದು ಟ್ರೈನ್ ಬೆಂಗಳೂರಿಂದ ಬಂದೈತೆ. ಆ ಬಂದಿರೋ ಟ್ರೈನಲ್ಲಿ ನಾವು ಬಂದು ಅದು ಇಲ್ಲಿವರೆಗೂ ಸರಿಯಾಗಿ ಬಂತು. ನಕ್ಕನ್ ಇಲ್ಲಿ ನಿಲ್ಸ್ಕೊಂಡು ನಿಲ್ಸ್ಕೊಂಡು 50 ಸಲ ಹೋಯ್ತೈತೆ. ಅಂತೂ ಇಂತೂ ರೀಚ್ ಆದೋ. ಕನ್ನಡದವ್ರಿಗಂತ ನೋಡ್ರಿ, ನಮ್ಮ ನೀವು ವಯಸ್ಸು ಹುಡುಗರು ಬರಕ್ ಸಾಯ್ತೀರಾ. ಇಲ್ಲಿ ನೋಡ್ರಿ, ಇಲ್ಲಿ ಚಿಕ್ಕ ಹುಡುಗಿ ಇನ್ನೂ ಹೆಂಗ್ ನಡ್ಕೊಂಡ್ ಬತ್ತೈತೆ. ಈ ಹುಡುಗಿಗೆ ಏನಿಲ್ಲ ಅಂದ್ರೆ 18ರಿಂದ 19 ವರ್ಷ ಏಜು. ಅವ್ನಿಗೇನೋ ಬರ್ಬಾರ್ದು ಬಂದು ದೊಡ್ಡ ರೋಗ ಹೊತ್ಕೊಂಡು ಹೋಗೋದು ಅಲ್ಲೇ ನಿಲ್ಸ್ಬಿಟ್ಟ ಅನ್ಕೊಂಡು ನಾವೆಲ್ಲ ಇಳ್ದು ನಡ್ಕೊಂಡ್ ಬರ್ಬೇಕಾರೆ ಹೋಯ್ತವನೆ. ಎಲ್ಲ ಇಲ್ಲೊಂದು ರೈಲ್ವೆ ಸ್ಟೇಷನ್ ಐತೆ ಚಿಕ್ಕದು. ಅಲ್ಲೇ ಬ್ರಷ್ ಮಾಡ್ಕೊಳ್ಳೋರು ಮಾಡ್ಕೊತವ್ರೆ, ಬಾತ್ರೂಮ್ಗೆ ಹೋಗೋರು ಹೋಯ್ತವ್ರೆ. ಆದರೆ ಜನಗಳು ತುಂಬ ನಡ್ಕೊಂಡು ಭಕ್ತಿನ ಪ್ರೂವ್ ಮಾಡ್ತಾವ್ರೆ. ಬೆಂಗಳೂರಲ್ಲಿ ಇರೋ ಮನೆಗಳೇ ಹಳ್ಳಿಗಳೇ ಒಂಥರ, ಈ ಉತ್ತರ ಪ್ರದೇಶದಲ್ಲಿರೋ ಮನೆಗಳು ರೋಡ್ಗಳು ಒಂಥರ, ಅಲ್ಲಿರೋ ಜನಗಳದ್ದು ಇಲ್ಲಿರೋ ಜನಗಳದ್ದು ಜೀವನ ಶೈಲಿನೂ ಬೇರೆ ಬೇರೆ. ಈ ಥರ ಗಲ್ಗಲ್ಲಿ ಸಣ್ಣ ಸಂದಿಲ್ ನಡಿಬೇಕಂತ ನಾನು ಅಂದ್ಕೊಂಡಿರಲಿಲ್ಲ. ಆದರೆ ಇಲ್ಲಿ ಗಲ್ಗಲ್ಲಿ ಸಣ್ಣ ಸಂದಿಲ್ ನಡೀತಾ ಇದ್ದೀವಿ. ಮಸ್ತು. ಭಗವಂತ ಶಿವಪ್ಪನ ದೇವಸ್ಥಾನ. ನಮ್ಮೂರಲ್ಲಿರೋ ದೇವಸ್ಥಾನಕ್ಕೂ ಇಲ್ಲಿರೋ ದೇವಸ್ಥಾನಕ್ಕೂ ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಐತೆ. ಇಲ್ಲಿ ಮೂರ್ತಿ ಈ ಥರ. ದೇವಸ್ಥಾನಗಳು ವಿಧ ಬೇರೆ, ಭಕ್ತಿ ಒಂದೇ. ಪ್ರೂವ್ ಮಾಡ್ತಾ ಇದೀವಿ ನಾವು. ದೇವ್ರು ನಮ್ಮ ಕಡೆ ನೋಡ್ಬೇಕಷ್ಟೇ, ಒಂದೇ ಒಂದು ಕ್ಷಣ. ಆದ್ರೂ ಜಗತ್ತಿನ ಮೂಲೆ ಮೂಲೆಯಿಂದ ಭಕ್ತಾದಿಗಳು ಬರ್ತಾ ಇರೋದೇ ವಿಸ್ಮಯ. ನೋಡ್ರಿ, ಅಲ್ಲಿ ಒಂದು ಐದಾರು ವಿಡಿಯೋಲಿ ತೋರಿಸಿದ್ದೀನಿ, ಮತ್ತೆ ತೋರಿಸ್ತಾ ಇದ್ದೀನಿ. ಈಗ ಆಲ್ರೆಡಿ 4-5 ಕಿಲೋಮೀಟ್ರ್ ದಾಟಿದ್ದೀವಿ. ಆದ್ರೂ 100ಕ್ಕೆ ಮೂರು ಮನೆ ಮಾತ್ರನೇ ಪ್ಲಾಸ್ಟಿಂಗು ಮತ್ತು ಪೇಂಟ್ ನೋಡಿರೋದು. ಇವೆಲ್ಲ ಶತಮಾನಗಳ ಹಿಂದೆ ಇರೋ ಮನೆ. ಇನ್ನೊಂದು ದೊಡ್ಡ ವಿಸ್ಮಯ ಏನಂದರೆ, ಮ್ಯಾಕೆಗೆ ಚಳಿ ಆಗಬಾರ್ದು ಅಂತ ಸ್ವೆಟರ್ ಹಾಕೋರು ನೋಡ್ರಿ. ಇದು ನೋಡಿ ಏನು ಅರ್ಥ ಆಯ್ತಪ್ಪ ಅಂದರೆ, ಮಾನವೀಯತೆ ಇನ್ನೂ ಬದುಕಿದೆ, ಇಂಥವ್ರಿಂದ ಉಸಿರಾಡ್ತೈತೆ. ಇವನು ಯಾರ ಈ ಊರಿಗೆ ಶ್ರೀಮಂತ ಅನ್ಸುತ್ತೆ. ಎಮ್ಮೆಗಳೆಲ್ಲ ಫುಲ್ ಫೀಲ್ಡ್ ಬಿಟ್ಟವನೆ. ಓಯ್, ಆ್ಯಕ್ಚುಲಿ ಇದು ಸ್ವಚ್ಛ ಭಾರತ್ ಅಭಿಯಾನ ಅಂದ್ರೆ ಹೆಂಗಾಯ್ತು ನೋಡ್ರಿ. ಓ ಬೈ, ದೇಖ್ ಕೆ ಜಾತಾ ಹೂಂ. ನೋಡ್ರಿ, ಎಲ್ಲರೂ ಟಾಯ್ಲೆಟ್ಗೆನೆ ಯಾವ ಥರ ಜನಗಳು ಕಾಯ್ತವ್ರೆ ಅಂತ ನೋಡ್ರಿ. ಅದು ರೈಲ್ವೆ ಸ್ಟೇಷನ್ ಅಲ್ಲಿ. ಇದು ನಮ್ಮ ಬ್ಯಾಚು. ಹರ ಹರ ಮಹಾದೇವ್.
ನಮ್ ಕೊಡಗಲ್ಲಿ ಮಳೆ ಬರ್ತಲ್ಲ, ಆ ತರ ಇಲ್ಲಿ ಒಂದ್ ತಿಂಗಳು ಬಂದ್ಬಿಟ್ರೆ ಕಂಟಿನ್ಯೂಸ್ ಮಳೆ, ಈ ಇಟ್ಟಿಗೆಗಳೆಲ್ಲ ನಮ್ಮನ್ನ ಹಾಕಿ ಮಣ್ಣಾಗಿ ಹೋಗ್ಬಿಡುತ್ತೆ.
ನೋಡ್ರಪ್ಪ, ಪ್ಲಾಸ್ಟಿಕ್ ಆಗಿಲ್ದಿರೋ ಮನೆಗಳನ್ನ ಇನ್ನಾವೆ ಎಷ್ಟು ಬೇಕು.
ನೋಡ್ರಿ, ಇಲ್ಲಿಂದ ರ್ಯಾಪಿಡೋ ಮಾಡ್ಕೊಂಡು ನಾವು ಇವಾಗ ಎಲ್ಲಿಗೆ ಹೋಗ್ಬೇಕು? ಸಂಗಮ ಹೋಗ್ಬೇಕು. ಮೋಸ್ಟ್ಲಿ ಫ್ಲೈಓವರ್ ಮೇಲೆ ಹತ್ತಿ ಹೋಗ್ಬೇಕು ಅನ್ಸುತ್ತೆ. ಜನಗಳೆಲ್ಲ ಆ ಕಡೆನೇ ಓಡಾಡ್ತಾವ್ರೆ. ನೋಡೋಣ, ಇನ್ನೂ ಅಲ್ಲಿ ಗಂಟೆ ಹೋಗಿಲ್ಲ. ಈಗ ಒಂದು 6 ಕಿಲೋಮೀಟ್ರ್ ಆಯ್ತು ಸದ್ಯಕ್ಕೆ. ಅಡ್ರೆಸ್ ಗೊತ್ತಾಗ್ದಲ್ಲ, ಇಲ್ಲಿರೋನೆಲ್ಲ ಅಡ್ರೆಸ್ ಕೇಳ್ತಾ ಇದೀವಿ, ಯಾರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಹಳ್ಳಿ ಜನ, ವೀಡಂಗಡಿ ಜನ, ಒಳ್ಳೆ ಜನ ಅನ್ಕೊಂಡಿದೀವಿ, ನೋಡೋಣ. ಹಾ ಬಾಯ್, ಹರ ಹರ ಮಹಾದೇವ್,
ಹರ ಹರ ಮಹಾದೇವ್.
ಕೊನೆಗೂ ಒಂದ್ ಪರ್ಫೆಕ್ಟ್ ಪ್ಲೇಸ್ ಬಂದು ರೀಚ್ ಆದೋ. ಈ ಬ್ಯಾಗ್ ಹಾಕೊಂಡು ನಕ್ಕ ನಡೆದು ನಡೆದು ತಿಕ ಹರಿದು ಊರ್ ಬಾಗ್ಲಾಕ್ಬಿಟ್ಟೈತೆ. ಹಾಯ್, ಎಲ್ಲ ನಮ್ಮ ಎದೆ ಮೇಲೆ ಬರ್ತಾರೆ ಗಾಡಿ ತಗೊಂಡು ಬೋಸುಡಿ. ಮ್ಯಾಕ್ಸಿಮಮ್ ಅಂದ್ರೆ ಒಂದ್ 8 ಕಿಲೋಮೀಟರ್ ನಡೆದಿದ್ದೀವಿ ಬೆಳಗಿಂದ ನಾಷ್ಟ ಇಲ್ದಂಗೆ. ಇನ್ನೂ ದಾರಿ ಹುಡುಕ್ತಾ ಇದೀವಿ, ಸಾರಿ ಗಾಡಿ ಹುಡುಕ್ತಾ ಇದೀವಿ, ಗಾಡಿ ಸಿಕ್ಕಿಲ್ಲ. ಒಂದ್ ಗಾಡಿ ವಿಚಾರ್ಸೋಣ ಅಂತ ಹೋಯ್ತಾ ಇದೀವಿ. ಇಲ್ಲಿ ನೋಡ್ರೆ ಗಾಡಿಗಳೇ ಫ್ರೀ ಇಲ್ಲ. ಯಾವ ತರ ಅಂದ್ರೆ ನೋಡ್ರಿ, ಇಲ್ಲಿಗೆ ಬಂದು ಇಲ್ಲಿ ನೋಡ್ರೆ ಯಾವ ಆಟೋದವರು ಬರಲ್ಲ ಅಂತವ್ರೆ. ಇಲ್ಲಿಂದ ಇನ್ನೂ 10 ಕಿಲೋಮೀಟರ್ ಈ ಫ್ಲೈಓವರ್ ಮೇಲೆ ಸೀದಾ ಹೋಗಿ ಅಲ್ಲಿಂದ ಇನ್ನ ಮೇಲೆ ಹೋಗ್ಬೇಕಂತ.